ಸರ್ಕಾರ ಕೆಡವಬೇಕಂತೇಳಿ ನೂರು ಕೋಟಿಯನ್ನು ಆಫರ್ ಮಾಡ್ತಿದ್ರಂತಲ್ಲ ಸರ್, ರವಿ ಗಾಣಿಗ ಆರೋಪ ಮಾಡಿದ್ದಾರೆ ಇವತ್ತು.
ಏ ಮೊಬೈಲ್.
ರಾಜ್ಯದಲ್ಲಿ ಕಳೆದ ಒಂದೂವರೆ ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬಂದಂಥ ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ.
ಇಲ್ಲ ಇಲ್ಲ. ಕೆಳಗೆ ಕೆಳಗೆ ಒಂಚೂರು ಲೋಗ.
ಜನಾದೇಶ ಅವ್ರ ಪರವಾಗಿ ಬಂದಿದೆ. ಐದು ವರ್ಷಗಳ ಕಾಲ ಉತ್ತಮವಾದ ಆಡಳಿತ ಮಾಡಲಿ ಅಂತ ಹೇಳಿ ನಾವು ಜನಾದೇಶ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿ ಹೋಗಲ್ಲ. ಈ ಸರ್ಕಾರ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ. ಒಂದು ಕಡೆ ಮೂಡ ಹಗರಣ, ಸುಮಾರು ನಾಲ್ಕು ಸಾವಿರ ಕೋಟಿ ಮೈಸೂರು ಮೂಡಲ್ಲಾಗಿದೆ. ನಾವು ಸಿದ್ದರಾಮಯ್ಯ ಅದು ಅವ್ರ ಧರ್ಮಪತ್ನಿ ವಿರುದ್ಧ ಹೋರಾಟ ಅಲ್ಲ, ಭ್ರಷ್ಟಾಚಾರ ವಿರುದ್ಧ ಹೋರಾಟ. ಎರಡನೇದು ವಾಲ್ಮೀಕಿ ನಿಗಮ ನೂರ ಎಂಬತ್ತೇಳು ಕೋಟಿ ಭ್ರಷ್ಟಾಚಾರ ಆಗಿದೆ. ಸಿದ್ದರಾಮಯ್ಯನವರು ಅಧಿವೇಶನದಲ್ಲಿ ಎಂಬತ್ತೇಳು ಕೋಟಿ ಅಂತ ಸ್ವತಃ ಭ್ರಷ್ಟಾಚಾರ ಆಗಿದೆ, ಅವರು ಒಪ್ಕೊಂಡಿದ್ದಾರೆ. ಇದುವರೆಗೂ ನಾಗೇಂದ್ರ ಮತ್ತು ದದ್ದಲ್ ಮೇಲೆ ಎಫ್ ಐ ಆರ್ ಹಾಕಿಲ್ಲ. ಮತ್ತು ಯಾದಗಿರಿ ಪಿ ಎಸ್ ಐ ಸಾವು, ಅಲ್ಲಿ ಶಾಸಕ ಮತ್ತು ಅವ್ರ ಮಗನ ಒತ್ತಡದಿಂದ ಪಿ ಎಸ್ ಐ ಸಾವಾಯಿತು. ಅಲ್ಲಿ ಸಹ ಇದುವರೆಗೂ ಬಂಧನ ಮಾಡಿಲ್ಲ. ಪಿ ಎಸ್ ಐ ಬ ಸಾವಿನ ಏನು ಯಾರು ಮೂಲ ಕಾರಣ, ಶಾಸಕ ಅಲ್ಲಿ ಅಲ್ಲ ಸ್ಥಳೀಯ ಶಾಸಕ ಮತ್ತು ಅವರ ಸುಪುತ್ರ ಇದುವರೆಗೂ ಬಂಧನ ಆಗಿಲ್ಲ.
ನಾನು ಬೇಕಂತ ಸಿಗುದೇ ಮುಂದೆ.
ರಾಜ್ಯದಲ್ಲಿ ಎಲ್ಲ ಒಂದು ಕಡೆ ಜನ ಈ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಒಂದು ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರ, ಇನ್ನೊಂದು ಕಡೆ ಅಭಿವೃದ್ಧಿ ಆಗಿಲ್ಲ, ಇವ್ರ ಯೋಗ್ಯತೆಗೆ ಗುಂಡಿ ಮುಚ್ಚೋಕ್ಕಾಗಿಲ್ಲ, ಬೆಳೆ ಪರಿಹಾರ ಕೊಡೋಕ್ಕಾಗಿಲ್ಲ, ಮನೆಗಳಿಗೆ ಮನೆ ಪರಿಹಾರ ಕೊಡೋಕ್ಕಾಗಿಲ್ಲ. ಹಾಗಾಗಿ ರಾಜ್ಯದ ಜನ ಶಾಪ ಹಾಕ್ತಾರೆ. ಭಾರತೀಯ ಜನತಾ ಪಾರ್ಟಿ ಪ್ರತಿಪಕ್ಷವಾಗಿ ಸಿದ್ದರಾಮಯ್ಯ ವಿರುದ್ಧ ಪಾದಯಾತ್ರೆ ಅಲ್ಲ, ಅಥವಾ ಈ ಸರ್ಕಾರ ಪತನ ಮಾಡ್ಬೇಕಂತ ನಾವು ಪಾದಯಾತ್ರೆ ಮಾಡಿಲ್ಲ. ಭ್ರಷ್ಟಾಚಾರ ಜನರ ಮನೆ ಬಾಗಿಲು ಮುಟ್ಟಿಸ್ಬೇಕು, ಭ್ರಷ್ಟಾಚಾರದ ಹೋರಾಟ ಮಾಡಬೇಕು ಪಾದಯಾತ್ರೆ ಮಾಡಿದ್ವಿ. ಅಧಿವೇಶನದ ಒಳಗೆ ಹೊರಗೆ ಹೋರಾಟ ಮಾಡಿದ್ವಿ. ಹಾಗಾಗಿ ಎಲ್ಲ ಒಂದು ಕಡೆ ಈ ರಾಜ್ಯ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಅಸ್ತಿತ್ವ ಪ್ರಶ್ನೆ ಬಂದಿದೆ. ಈಗ ಅವ್ರಿಗೆ ಭ್ರಮನಿರಸರಾಗಿದೆ. ಅವರು ನಾವು ಹೇಳ್ತಾರೆ, ನಾವು ಸಿದ್ದರಾಮಯ್ಯನ ಪರ ಸಿದ್ದರಾಮಯ್ಯನ ಪರ ಎಲ್ಲರೂ ಹೇಳ್ತಾರೆ. ಶಾಸಕಾಂಗ ಸಭೆ ಅಲ್ಲಿ ಶಾಸಕರು ಕರೆದು ನನ್ನ ಜೊತೆಗೆ ಅಂತ ಹೇಳ್ತಾರೆ. ಡೆಲ್ಲಿಗೆ ಹೋಗಿ ಬಂದರು. ನಾನು ಹೇಳ್ತಿದ್ದೀನಿ, ರಾಜ್ಯದಲ್ಲಿ ಸರ್ಕಾರದ ವಿರುದ್ಧವಾಗಿ ಜನ ಛೀಮಾರಿ ಆಗ್ತಾರೆ, ಸರ್ಕಾರ ಕಾಂಗ್ರೆಸ್ ಅಧಿಕಾರಕ್ಕೆ ಬರಲ್ಲ. ಅದಕ್ಕೋಸ್ಕರ ಇವ್ರು ಏನು ಮಾಡ್ತಾರೆ, ಹೈಕಮಾಂಡ್ ಎಲ್ಲೋ ಒಂದು ಕಡೆ ಈ ಭ್ರಷ್ಟಾಚಾರ, ಮೂಡ, ವಾಲ್ಮೀಕಿ, ಪಿ ಎಸ್ ಐ ಮತ್ತು ಈ ಹಿರಿಯ ಶಾಸಕರು ಪತ್ರ ಬರ್ತಾರೆ, ಅಧಿಕಾರ ವರ್ಗಾವಣೆ ದಂಧೆ ಆಗ್ತದೆ, ಭ್ರಷ್ಟಾಚಾರ ಆಗ್ತದೆ ಅಂತೇಳಿ ರಾಯರೆಡ್ಡಿಯಿಂದ ಹಿಡಿದು ಪಾಟೀಲಿಂದ ಹಿಡಿದು ಅವರ ಹಿರಿಯ ಶಾಸಕರೇ ಪತ್ರ ಬರ್ತಾರೆ ಮುಖ್ಯಮಂತ್ರಿಗಳಿಗೆ. ಎಲ್ಲ ಒಂದು ಕಡೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದಿದೆ. ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದು ಮೂರುವರೆ ಒಂದೂವರೆ ವರ್ಷ ಆಯಿತು, ಇದುವರೆಗೆ ಟೇಕಪ್ ಆಗಿಲ್ಲ. ಹಾಗಾಗಿ ಎಲ್ಲ ಒಂದು ಕಡೆ ಇದನ್ನು ವಿಷಯಾಂತರ ಮಾಡೋಕ್ಕೋಸ್ಕರ ಕಾಂಗ್ರೆಸ್ಸಿನ ಹೈಕಮಾಂಡ್ ಕಾ ಏನು ಇವರು ದಿಲ್ಲಿಗೆ ಹೋಗಿದ್ರು. ದಿಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿಯ ಕಾಂಗ್ರೆಸ್ಸಿನ ವರಿಷ್ಠರು ಇವರು ಸೂಚನೆ ಕೊಟ್ಟಿದ್ದಾರೆ. ಇದೇ ಆರು ತಿಂಗಳಿಂದ ಲೋಕಸಭೆ ಚುನಾವಣೆ ಪೂರ್ವದಲ್ಲಿ ಗಾಣಿಗ ರವಿ ನನ್ನ ಆತ್ಮೀಯ ಸ್ನೇಹಿತ ಏನು ಹೇಳಿದ್ರು, ಐವತ್ತು ಕೋಟಿ ಆಫರ್ ಕೊಟ್ಟಿದ್ದಾರೆ ಅಂತೇಳಿ ಗಾಳೀಲಿ ಗುಂಡು ಹೊಡೆದ್ರು. ಗಾಳೀಲಿ ಗುಂಡು ಹೊಡೆಯೋ ಕೆಲಸ ಮಾಡೋದು ಬೇಡ, ಗಾಜಿನ ಮೇಲೆ ಕುಳಿತು ಕಲ್ಲು.